ಇದು ನಾನು ಕಂಡಿದ್ದು ಕನಸ. ಈ ಕನಸನ್ನು ನನಸು ಮಾಡಿಕೊಳ್ಳಲೇಬೇಕು. ಲಕ್ಷ್ಮಿ, ನಿನ್ನನ್ನು ನೋಡುತ್ತಿದ್ದರೆ ನನಗೆ ಅಯ್ಯೋ ಅನಿಸುತ್ತಿದೆ. ಅಪೂರ್ವ ಚೆಲುವಿನ ಸೀರೆಯನ್ನು ಕೊಟ್ಟ ಆ ದೇವರು ನಿನ್ನನ್ನು ಬಡತನದಲ್ಲಿ ಹುಟ್ಟಿಸಿ ನಿನ್ನ ಆಸೆ ಆಕಾಂಕ್ಷೆಗಳನ್ನ ಮಣ್ಣು ಪಾಲು ಮಾಡಿಬಿಟ್ಟ. ಆ ದೇವರು ತುಂಬಾ ಕ್ರೂರಿ ಅಲ್ವಾ?
ಹ, ಹಾಗೆಲ್ಲ ಯಾಕೆ ಹೇಳ್ತೀರಾ? ನೋಡಿ, ನಮ್ಗೆ ಅಧಿಕಾರದ ದಾಹ, ಹಣದ ಚಪಲ ಬೇರೆ ಯಾವುದೂ ಇಲ್ಲ. ಆ ಭಗವಂತ ನಮ್ಗೆ ನ್ಯಾಯ, ನೀತಿ, ಧರ್ಮ ಅನ್ನೋದನ್ನ ಕೊಟ್ಟಿದ್ದಾನೆ. ಅದ್ರ ದಾರಿಲೇ ನಾವು ಹೋಗ್ತೀವಿ. ಆವಾಗ ನಾವು ಜೀವನದಲ್ಲಿ ಸಂತೋಷವಾಗಿರ್ಬೋದು ಅಲ್ವಾ?
ಲಕ್ಷ್ಮಿ, ನ್ಯಾಯ ನೀತಿ ಧರ್ಮ ಅಂತ ಹೋದ್ರೆ ಲೈಫ್ನ ಎಂಜಾಯ್ ಮಾಡಕ್ಕಾಗಲ್ಲ. ಒಂದು ಹೆಣ್ಣು ಹಣಕ್ಕೋಸ್ಕರ ತನ್ನ ದೇಹವನ್ನು ಮಾರಿಕೊಳ್ಳುವ ಪ್ರಕ್ರಿಯೆಗೆ ಜನ ವ್ಯಭಿಚಾರಿಣಿ ಅಂತಾರೆ. ಬಟ್ ಸ್ವಯಂ ಇಚ್ಛೆಯಿಂದ ಇಬ್ಬರು ಒಂದಾದರೆ ಅದಕ್ಕೆ ಬೇರೆದೇ ಮಾತು.
ಅಂದ್ರೆ ನಿನ್ನ ಮಾತಿನ ಅರ್ಥ ನಾನ್ ನಿನ್ ಜೊತೆ ದೈಹಿಕ ಸಂಪರ್ಕನ ಇಟ್ಕೋಬೇಕಾ?
ಕರೆಕ್ಟ್ ಆಗಿ ಹೇಳ್ದೆ ಲಕ್ಷ್ಮಿ. ನೀನು ಶುದ್ಧ ಭಾರತೀಯಳಂತೆ ಯಾರನ್ನಾದ್ರೂ ಮದುವೆಯಾಗಿ ಸುಖ ಸಂಸಾರ ಮಾಡು. ಬಟ್ ನನ್ನ ಜೊತೆ ಸಕ್ರಿಯವಾಗಿ ಅಕ್ರಮ ಸಂಬಂಧವನ್ನು ಇಟ್ಕೋ.
ಏ ರಾಸ್ಕಲ್, ಒಂದ್ ಹೆಣ್ಣನ್ನ ಏನಂತ ತಿಳ್ಕೊಂಡಿದೀಯೋ? ಛೀ! ನಿನ್ನ ನಾನು ಇಷ್ಟು ದಿವಸ ಬಂಗಾರದ ಮನುಷ್ಯ ಅಂತ ಅನ್ಕೊಂಡಿದ್ದೆ. ನೀನು ಬಂಗಾರದ ಮನುಷ್ಯ ಅಲ್ಲ. ನಿನ್ನಂತವನ್ನ ನೋಡೋದಕ್ಕೂ ನಾಚಿಕೆ ಆಗತ್ತೆ, ನಿನ್ನ ಮುಖ ನೋಡೋದಕ್ಕೂ ಅಸಹ್ಯ ಅನಿಸ್ತದೆ. ಥೂ ನಾಯಿ, ತಳ್ಗೋ ಇಲ್ಲಿಂದ.
ಲಕ್ಷ್ಮಿ, ನೀನು ಹೊಡೆದೆ ಅಂತ ನನಗೇನು ಬೇಜಾರಿಲ್ಲ. ಏಕೆಂದ್ರೆ ನಾನು ನಿನ್ನ ಬಾಹುಬಂಧನದಲ್ಲಿ ಬಂದಿಯಾಗಿದ್ದೇನೆ. ಈ ನಿನ್ನ ದೇಹ ಸಿರಿಯ ಸೊಬಗನ್ನು ಸವಿಯಲು ನನ್ನ ಮನಸ್ಸು ಆತುರ ಪಡುತ್ತಿದೆ. ಬಾ ಲಕ್ಷ್ಮಿ, ಬಾ.
ನೋಡು, ಸುಮ್ನೆ ಹೋದ್ರೆ ಸರಿ,
ಈ ನಿನ್ನ ತುಟಿ ಅಂಚಿನ ಸವಿಜೇನನ್ನು ಸವಿಯುತ್ತಾ ಕಾರಂಜಿಯ ಜಲಧಾರೆಯಂತೆ ಮುಗಿಲ ತನಕ ಚಿಮ್ಮಿಸಿ ಸ್ವರ್ಗ ಸುಖದಲ್ಲಿ ತೇಲಾಡಿಸುತ್ತೇನೆ. ಬಾರೆ ಬಾ. ಮದೋನ್ಮತ್ತನಾಗಿ ಮನೆಯೇರಿ ಬಂದಿರುವ ಈ ಮದಗಜವೆಂಬ ಮದಕರಿಯ ಮದವನ್ನು ಇಳಿಸು ಬಾ. ಬಾರೆ ಬಾ.
ಹೇ ಕತ್ರಿ ನನ್ನ ಮಗನೇ, ನನ್ನ ತಂಗಿಯನ್ನು ಮುಟ್ಟುವಷ್ಟು ಧೈರ್ಯ ಬಂದ್ಬಿಡ್ತಾ. ಇವತ್ತು ನಿನ್ನನ್ನ ಬಿಡಲ್ಲ ಕಣ. ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿ ಹದ್ದುಗಳಿಗೆ ಆಹಾರವಾಗ್ತೀನಿ. ಬಡವ್ರ ಮನೆ ಹೆಣ್ಮಕ್ಳು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬಂದ ತಿಳ್ಕೊಂಡಿದ್ದೀನಿ.
ಹೇ ಆಕಾಶ್, ಈ ಉದಯ ಮೇಲೆ ಕೈ ಮಾಡಿ ತಪ್ಪು ಮಾಡ್ಬಿಟ್ಟೆ. ನನ್ನ ಮನೆಯ ಕಾವಲ್ ಕಾಯೋ ನಾಯಿ ನೀನು, ನನ್ನ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂದ್ಬಿಟ್ಟ. ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣ.
ಹೇ ನಾಯಿ, ನಮ್ಮ ಬೆವರಿನ ಶ್ರಮದಿಂದ ನೀವು ಜೀವನ ಮಾಡ್ತಾ ಇದ್ದೀರಾ. ನಾವು ಕೂಲಿ ಮಾಡಿಲ್ಲ ಅಂದ್ರೆ ಹೊಟ್ಟೆಗೆ ಮಟ್ ಮಟ್ ತಿನ್ಬೇಕಾಗುತ್ತೆ. ಮಾಡಬಾರ್ದನ್ನ ಮಾಡಿ ಈ ನಿನ್ನ ಕೆಟ್ಟ ಮುಖ ಹೊತ್ಕೊಂಡು ಇನ್ನು ಇಲ್ಲಿ ನಿಂತಿದೀಯ. ನಿನ್ನಂತ ಬೊಗಳ ನಾಯಿಗಳನ್ನ ನಾನು ಸಾಕಷ್ಟು ನೋಡಿದೀನಿ. ಇನ್ನೊಂದು ಸಾರಿ ನಮ್ಮ ಮನೆ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕಿದ್ರೆ ನಿನ್ನ ರುಂಡ ಮುಂಡಗಳ ಚೆಂಡಾಡಿ ಮಾರಿಗೆ ಬಲಿ ಕೊಟ್ಬಿಡ್ತೀನಿ.
ಬೇಡಣ್ಣ, ಬಿಟ್ಬಿಡಣ್ಣ, ಹೋಗ್ಲಿ ಬಿಟ್ಬಿಡು. ಕೋಪದ ಕೈಗೆ ನಿನ್ ಬುದ್ಧಿನ ಕೊಡ್ಬೇಡ. ಏ ನಾಯಿ, ಛೀ, ನಿನ್ಗಿನ್ನೂ ಪಾಪದ ಕೊಡ ತುಂಬಿಲ್ಲ ಅಂತ ಕಾಣಿಸುತ್ತೆ. ನಿನ್ನ ಪಾಪದ ಕೊಡ ತುಂಬಿದ ಮೇಲೆ ನಿನ್ ವಿನಾಶ ಖಂಡಿತ ಆಗುತ್ತೆ. ಅಣ್ಣ, ನೀನು ಬಿಟ್ಬಿಡು. ಆ ಭಗವಂತನೇ ಅವ್ನಿಗೆ ಒಂದಲ್ಲ ಒಂದ್ ದಿವಸ ಬುದ್ಧಿ ಕೊಡ್ತಾನೆ, ಬುದ್ಧಿ ತೋರಿಸ್ತಾನೆ, ಕಲಿಸ್ತಾನೆ.
ಬರ್ತೇನೆ ಲಕ್ಷ್ಮಿ, ಬರ್ತೇನೆ.
ಏ, ತೊಲಗೋ ಇಲ್ಲಿಂದ.
ಮುಂದೊಂದಿನ ನಿನ್ಗೈತೆ ಮಾರಿ ಹಬ್ಬ.
ಏ ಕಂಡಿದ್ದೀನಿ ತಲುಕ. ಲಕ್ಷ್ಮಿ, ನನ್ನನ್ನ ತಡೆದು ತಪ್ಪು ಮಾಡ್ಬಿಟ್ಟೆ ಕಣಮ್ಮ.
ಅವನನ್ನ ಬಿಡ್ಬಾರ್ದಾಗಿತ್ತು. ಇವತ್ತು ಕೊಂದು ಕೊಂದು ಹಾಕ್ಬಿಡ್ಬೇಕಾಗಿತ್ತು. ಇಂಥ ವಿಷ ಜಂತುಗಳನ್ನ ಬೆಳೆಯೋದಕ್ಕೆ ಬಿಡ್ಬಾರ್ದಮ್ಮ. ಇವತ್ತು ನನ್ನ ತಂಗಿಯ ಮೇಲೆ ಕಣ್ಣಾಕವನೆ, ನಾಳೆ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಮೇಲೆ ಕಣ್ಣಾಕ್ತಾನೆ. ಅವನ ರುಂಡ ಮುಂಡಗಳನ್ನು ಚೆಂಡಾಡಿ ಮಾರಿಗೆ ಬಲಿ ಕೊಟ್ಬಿಡ್ಬೇಕಾಗಿತ್ತು. ಆಗ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತಿತ್ತು ಲಕ್ಷ್ಮಿ.
ಅಣ್ಣ, ಸಮಯಕ್ಕೆ ಸರಿಯಾಗಿ ನೀನ್ ಬಂದೆ. ನೀನ್ ಬರ್ದೆ ಹೋಗಿದ್ರೆ ಆ ಪಾಪಿ ನನ್ನನ್ನು ಸುಮ್ಮನೆ ಬಿಡ್ತಾ ಇರ್ಲಿಲ್ಲ ಅಣ್ಣ. ಅವನು ನನ್ನ ಶೀಲವನ್ನೇ ಹಾಳು ಮಾಡಿ ನನ್ನನ್ನು ನಾಯಿ ಮುಟ್ಟದ ಮಡಿಕೆನಾಗಿ ಮಾಡ್ತಾ ಇದ್ದ. ನಾನು ಈ ಸಮಾಜದಲ್ಲಿ ಶೋಷಿತ ಹೆಣ್ಣಾಗಿ ಯಾರಿಗೂ ಮುಖ ತೋರಿಸದೆ ಬದುಕ್ಬೇಕಾಗ್ತಾ ಇತ್ತು. ನೀನೇನಾದ್ರೂ ಬರೋದು ಒಂದು ನಿಮಿಷ ತಡವಾಗಿದ್ರೆ ನಿಜವಾಗ್ಲೂ ನಾನು ಬದುಕ್ತಾ ಇರ್ಲಿಲ್ಲ ಅಣ್ಣ, ನಾನು ಬದುಕ್ತಾ ಇರ್ಲಿಲ್ಲ ಅಣ್ಣ.
ಲಕ್ಷ್ಮಿ, ಹಾಗೆಲ್ಲ ಮಾತನಾಡ್ಬೇಡ ಕಣಮ್ಮ. ನೀನಿಲ್ಲ ಅಂದ್ರೆ ಈ ನಿನ್ನಣ್ಣ ಜೀವತ್ತೋಗಿರ್ತಾನೇನಮ್ಮ. ನಾನು ಕೂಡ ಸಾವಿನ ದಾರಿ ಹಿಡಿತಿದ್ದೆ. ನಿನ್ನ ರಕ್ಷಣೆ ನನ್ನ ಮೇಲಿರುವಾಗ ಯಾವ ದುಷ್ಟ ಶಕ್ತಿಯೋ ನಿನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ. ಇಲ್ಲಿ ನಡೆದ ಘಟನೆಯನ್ನ ಮರ್ತ್ಬಿಡಮ್ಮ, ಮರ್ತ್ಬಿಡು.
ಹೌದಣ್ಣ, ನಿನ್ ರಕ್ಷಣೆ ನನ್ನ ಮೇಲೆ ಇರೋವರೆಗೂ ನನಗೇನೂ ಆಗೋದಿಲ್ಲ ಅಣ್ಣ, ನಾನು ಚೆನ್ನಾಗೇ ಇರ್ತೀನಿ ಅಣ್ಣ. ಆದರೆ ನೀನು ಇನ್ನು ಮುಂದೆ ಇಂಥವ್ರ ಮನೇಲಿ ಕೆಲಸ ಮಾಡೋದು ನನಗಿಷ್ಟ ಇಲ್ಲ. ನೀನು ಇವ್ರ ಮನೇಲಿ ಕೆಲಸ ಬಿಟ್ಟು ಬೇರೆ ಕೆಲಸ ಎಲ್ಲಾದರೂ ಹುಡ್ಕೋ ಅಣ್ಣ.
ಲಕ್ಷ್ಮಿ, ಸಮಯ ಬಂದಾಗ ದುಷ್ಟರ ಅಂತ್ಯ ಹಾಗೆ ಆಗುತ್ತೆ. ನಾನು ಅವರ ತೋಟದಲ್ಲಿ ಕೆಲಸ ಬಿಟ್ಟು ಬೇರೆ ಯಾವುದಾದರೂ ಒಂದು ಕೆಲಸ ಹುಡುಕೊಳ್ತೀನಿ. ಹುಟ್ಟಿಸಿದ ದೇವರು ಉಲ್ಲನಾಗ್ತಾನೆ ಇರ್ತಾನಮ್ಮ. ಯಾವುದಾದರೂ ಈ ಬಡವನಿಗೆ ದಾರಿ ತೋರ್ಸೆ ತೋರಿಸ್ತಾನೆ. ಈ ನನ್ನ ಮುದ್ದು ತಂಗಿಯನ್ನು ಸಂತೋಷದಿಂದ ನೋಡ್ಕೊಳ್ಬೇಕಾದದ್ದು ನನ್ನ ಕರ್ತವ್ಯ ಕಣಮ್ಮ.
ಹೌದಣ್ಣ, ನಿನ್ನಂತ ಅಣ್ಣನನ್ನ ಪಡೆದಿದ್ದೀನಲ್ಲ, ನಿಜವಾಗ್ಲೂ ನಾನು ಪುಣ್ಯವಂತೆ ಅಣ್ಣ, ಪುಣ್ಯವಂತೆ. ನಿನ್ನಂತ ಅಣ್ಣ ನನಗೆ ಏಳೇಳು ಜನ್ಮದಲ್ಲಿ ಸಿಗ್ಬೇಕು, ಅದೇ ನನ್ನ ಆಸೆ ಅಣ್ಣ.
ಲೋಕಕ್ಕೆರಡು ಬೆಳಕಿನುಂಡೆ ಜಾರಿ ಬಿಟ್ಟೋಣ, ಲೋಕಕ್ಕೆರಡು ಬೆಳಕಿನುಂಡೆ ಜಾರಿ ಬಿಟ್ಟೋಣ, ಆ ಬೆಳಕಿನಲ್ಲಿ ಬಾಳಿ ಎಂದು ದಾರಿ ಕೊಟ್ಟೋಣ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನ.